ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ vaidyshree chanabasavanna, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ದೇಹಕ್ಕೆ ಮಿನರಲ್ಸ್ಗಳ ಒಂದು ಕೊರತೆ ಯಾಕಾಗ್ತದೆ ಮತ್ತು ಯಾವ್ಯಾವ ಮಿನರಲ್ಸ್ಗಳು ದೇಹಕ್ಕೆ ಮುಖ್ಯ ಅನ್ನೋದು ಇವತ್ತಿನ ಸಂಚಿಕೆಯ ಮಾಹಿತಿ. ಮೊದಲನೇದಾಗಿ ನಾವು ತಿಳ್ಕೊಬೇಕು ಮಿನರಲ್ಸ್ಗಳು ಅಂದರೆ ಏನು ಅಂತ ಹೇಳಿ. ಸಹಜವಾಗಿ ಮಿನರಲ್ಸ್ಗಳನ್ನ ಖನಿಜಗಳಂತೂ ಕೂಡ ಕರಿತೀವಿ ಕನ್ನಡದಲ್ಲಿ. ಇದು ದೇಹದ ಒಂದು ಸರ್ವತೋಮುಖ ಒಂದು ಬೆಳವಣಿಗೆಗೆ, ದೇಹ ಗಟ್ಟಿಯಾಗಲಿಕ್ಕೆ ಖನಿಜಗಳು ತುಂಬ ಮುಖ್ಯವಾಗಿ ಕೆಲಸ ಮಾಡ್ತದೆ. ಇವಾಗ ನಾವು ಹೇಳ್ತೇವೆ ಐರನ್ ಆಗಿರಬಹುದು, ಕ್ಯಾಲ್ಶಿಯಂ ಆಗಿರಬಹುದು, ಪೊಟ್ಯಾಷಿಯಮ್ಮು, ಸೋಡಿಯಮ್ಮು, ಇವೆಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಆರೋಗ್ಯಕ್ಕೆ ಸಹಾಯಕಾರಿ ಕೆಲಸ ಮಾಡ್ತದೆ. ಇವಾಗ ನೋಡಿ, ಐರನ್ ಐರನ್ ಇಲ್ಲದೆ ಇದ್ರೆ ಏನಾಗ್ತದೆ, ದೇಹದಲ್ಲಿ ರಕ್ತದ ಕೊರತೆ ಕಾಣಿಸ್ ಕಾಣ್ ಕಂಡು ಬರ್ತದೆ. ಐರನ್ನು ತುಂಬ ಮುಖ್ಯ. ಹಿಮೋಗ್ಲೋಬಿನ್ನ ಚೆಕ್ ಮಾಡಿಸಿದ್ರೆ ನಾವು ಏನು ಹೇಳ್ತಾರೆ, ಐರನ್ ಕಂಟೆಂಟ್ ಕಡಿಮೆ ಇದೆ ಅಂತ ಹೇಳ್ತಾರೆ. ಅಂದರೆ ರಕ್ತದಲ್ಲಿರುವಂಥ ಅದು ಒಂದು ಅಂಶ. ಹೀಗಾಗಿ ನಾವೇನು ಮಾಡಬೇಕು, ಈ ಮಿನರಲ್ಸ್ಗಳನ್ನು ಸರಿಯಾಗಿ ದೇಹದಲ್ಲಿ ಕಾಪಾಡ್ಕೊಳ್ಳುವಂಥದ್ದು, ಮಿನರಲ್ಗಳನ್ನು ಹೆಚ್ಚು ಮಾಡುವಂಥ ಆಹಾರಗಳನ್ನ ಸೇವಿಸುವಂಥದ್ದು ತುಂಬ ಮುಖ್ಯವಾಗಿ ನಮಗೆ ದೇಹಕ್ಕೆ ತುಂಬ ಮುಖ್ಯವಾದ, ಆರೋಗ್ಯಕ್ಕೆ ತುಂಬ ಮುಖ್ಯವಾದಂಥ ಅಂಶ. ಇನ್ನು ಯಾವ್ಯಾವ ಮಿನರಲ್ಸ್ಗಳು ನಮ್ಮ ದೇಹಕ್ಕೆ ಬೇಕಾಗ್ತದೆ, ನಾನು ಹೇಳಿದೆ ಇವಾಗ ಐರನ್ ಬೇಕು ಅಂತ ಹೇಳಿ. ಐರನ್ ಇಲ್ಲದೆ ಇದ್ದರೆ ಏನಾಗ್ತದೆ, ನಮ್ಮ ದೇಹದಲ್ಲಿ ರಕ್ತದ ಕೊರತೆ ಕಂಡುಬರ್ತದೆ. ರಕ್ತದ ಕೊರತೆ ಕಾಣಿಸ್ಕೊಳ್ತು ಅಂತ ಹೇಳಿದ್ರೆ ಏನಾಗ್ತದೆ, ನಮ್ಮ ದೇಹದ ಬಾಡಿ ಫಂಕ್ಷನ್ನು ಏನಾಗ್ತದೆ, ನಮ್ಮ ಬಾಡಿ ಫಂಕ್ಷನು ಸ್ಲೋ ಆಗ್ತಾ ಬರ್ತದೆ. ಮತ್ತು ಅದರಿಂದ ಏನಾಗ್ತದೆ, ಸುಸ್ತು, ಆಯಾಸ ಆಗುವಂಥದ್ದು, ತಲೆ ಸುತ್ತು ಬರುವಂಥದ್ದು, ಈ ರೀತಿ ಸಮಸ್ಯೆಗಳು ಕಾಣಿಸ್ಕೊಳ್ತದೆ. ಇನ್ನು ಬ್ಲಡ್ ಒಂದು ಡೆಫಿಷಿಯನ್ಸಿ ಇತ್ತು ಅಂತ ಹೇಳಿದ್ರೆ ಹೆಣ್ಮಕ್ಳಲ್ಲಿ ಈ ಒಂದು ಋತುವಿನಲ್ಲಿ ಸಮಸ್ಯೆಗಳು ಕಂಡುಬರ್ತದೆ. ಸರಿಯಾಗಿ ಈ ಬ್ಲಡ್ ಫ್ಲೋ ಇಲ್ಲದೆ ಇರೋದ್ರಿಂದ ಪಿ ಸಿ ಓ ಡಿ ಅಂತ ಸಮಸ್ಯೆಗಳು ಕಾಣಿಸ್ಕೊಳ್ಳಿಕ್ಕೆ ಶುರು ಮಾಡ್ತದೆ. ಹೀಗಾಗಿ ನಮ್ಮ ದೇಹದಲ್ಲಿ ಐರನ್ ಕಂಟೆಂಟು ಕರೆಕ್ಟಾಗಿರೋದು ತುಂಬ ಮುಖ್ಯ ಆಗ್ತದೆ. ಇನ್ನು ಇದಾದಮೇಲೆ ಕ್ಯಾಲ್ಶಿಯಮ್ ನಾವು ಹೇಳ್ತೀವಿ. ಕ್ಯಾಲ್ಶಿಯಮ್ ಏನಾಗ್ತದೆ, ನಮ್ಮ ದೇಹದಲ್ಲಿ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಬಂತು ಅಂತ ಹೇಳಿದ್ರೆ ಮೂಳೆಗಳಲ್ಲಿ ಶಕ್ತಿ ಇರೋದಿಲ್ಲ ಮತ್ತು ಹಲ್ಲಿನ ಒಂದು ರಕ್ಷಣೆ ಆಗಿರೋದಿಲ್ಲ. ಒಸಡು ಮತ್ತು ಹಲ್ಲುಗಳು ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಕ್ಯಾಲ್ಶಿಯಂನ ಒಂದು ಅವಶ್ಯಕತೆ ತುಂಬ ಇರ್ತದೆ. ಇನ್ನು ಮೂಳೆಗಳಿಗೆ ಶಕ್ತಿ ಬೇಕು ಅಂತ ಹೇಳಿದ್ರೆ ಕ್ಯಾಲ್ಶಿಯಂ ಬೇಕು. ತುಂಬ ಜನಕ್ಕೆ ಇವತ್ತು ಬೋನ್ ಡೆನ್ಸಿಟಿ ಸಮಸ್ಯೆ ಕಾಣಿಸ್ತಾ ಕಾಣಿಸ್ಕೊಳ್ತಾ ಇದೆ. ಕಾರಣ ಏನಂತ ಹೇಳಿದ್ರೆ ಕ್ಯಾಲ್ಶಿಯಂನ ಡೆಫಿಷಿಯನ್ಸಿ. ಹೀಗಾಗಿ ಈ ಮಿನರಲ್ನ ಅವಶ್ಯಕತೆ ದೇಹಕ್ಕೆ ತುಂಬ ಇದೆ. ನಮ್ಮ ದೇಹ ಇಷ್ಟು ಸೌಂದರ್ಯವಾಗಿ ಸುಂದರವಾಗಿ ಒಂದು ಚೆನ್ನಾಗಿ ಕಾಣಿಸೋದು ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಒಂದು ಮೂಳೆಗಳ ವ್ಯವಸ್ಥೆ ಇರೋದ್ರಿಂದ. ಮೂಳೆಗಳ ವ್ಯವಸ್ಥೆ ಇರೋದ್ರಿಂದ ನಮ್ಮ ದೇಹ ಒಂದು ಸ್ಟಿಫ್ ಆಗಿ ಕಾಣಿಸ್ತದೆ, ಅದಕ್ಕೊಂದು ಆಕಾರ ಇದೆ. ಮೂಳೆಗಳೇ ಒಂದು ಶಕ್ತಿ ಇರಲಿಲ್ಲ, ಮೂಳೆಗಳೇ ಇರಲಿಲ್ಲ ದೇಹದಲ್ಲಿ ಅಂತ ಹೇಳಿದ್ರೆ ಈ ದೇಹಕ್ಕೆ ರಚನೆನೇ ಇರ್ತಾ ಇರಲಿಲ್ಲ. ಹೀಗಾಗಿ ನಾವು ಮೂಳೆಗಳ ಆರೋಗ್ಯನ ಕಾಪಾಡ್ಕೊಳ್ಳೋದು ತುಂಬ ಮುಖ್ಯ. ಯಾರಿಗೆ ಬೊ ಆ ಮೂಳೆಗಳ ಸಮಸ್ಯೆ ಬರ್ತದೆ ಅವ್ರ ದೇಹ ಬಾಗ್ತಾ ಹೋಗ್ತದೆ, ದೇಹ ಸೊಟ್ಟಾಗ್ತದೆ. ಅಂದರೆ ಆ ಕರೆಕ್ಟ್ ಆ ದೇಹದ ಒಂದು ಆಕೃತಿ ಉಳಿಯೋದಿಲ್ಲ. ನೋಡಿ, ಇವಾಗ ಬೆನ್ನು ಮೂಳೆ ಸಮಸ್ಯೆ ಬಂದಿದೆ ಅಂದ ತಕ್ಷಣ ದೇಹ ಬಾಗ್ತದೆ, ಕೆಳಗಡೆ ಬಾಗ್ತದೆ. ಈಗ ಅರ್ಥರೈಟಿಸ್ ಸಮಸ್ಯೆ ಬಂದವ್ರಿಗೆ ಏನಾಗ್ತದೆ, ಕೈ ಕಾಲುಗಳು ಹೊರಳುವಂಥದ್ದು, ಬೆರಳುಗಳೆಲ್ಲ ಸೊಟ್ಟಾಗುವಂಥದ್ದು, ಇಂಥ ಸಮಸ್ಯೆಗಳು ಕಾಣಿಸ್ಕೊಳ್ತದೆ. ಅದಕ್ಕೆ ಒಂದು ಬೋನ್ನ ಆರೋಗ್ಯ, ಮೂಳೆಯ ಆರೋಗ್ಯ ತುಂಬ ಮುಖ್ಯವಾಗಿ ನಮಗೆ ಬೇಕಾಗ್ತದೆ. ಹೀಗಾಗಿ ಈ ಮೂಳೆ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಪ್ರಮುಖವಾಗಿ ನಮ್ಮ ದೇಹಕ್ಕೆ ಕ್ಯಾಲ್ಶಿಯಂನ ಅವಶ್ಯಕತೆ ಇದೆ. ಹೀಗಾಗಿ ಕ್ಯಾಲ್ಶಿಯಂನ ಒಂದು ಅಂಶ ನಮ್ಮ ದೇಹಕ್ಕೆ ತುಂಬ ಮುಖ್ಯ. ಹೀಗಾಗಿ ಕ್ಯಾಲ್ಶಿಯಂ ಡೆಫಿಷಿಯನ್ಸಿ ಬರದಂತೆ ದೇಹವನ್ನು ನಾವು ಕಾಪಾಡ್ಕೊಳ್ಬೇಕು. ಇನ್ನು ಸೋಡಿಯಂ ಅಂತ ಹೇಳ್ತೀವಿ. ಸೋಡಿಯಂ ಹೇಗೆ ನಮ್ಮ ದೇಹಕ್ಕೆ ಹೆಲ್ಪ್ ಆಗ್ತದೆ? ಸೋಡಿಯಂ ಇರೋದ್ರಿಂದ ಏನಾಗ್ತದೆ, ನಮ್ಮ ದೇಹದ ಪಿ ಎಚ್ ವ್ಯಾಲ್ಯೂ ಅಂತ ಹೇಳ್ತೀವಿ. ಆ ಪಿ ಎಚ್ ವ್ಯಾಲ್ಯೂವನ್ನು ಒಂದು ಸಮತೋಲನದಲ್ಲಿ ಇಡಲಿಕ್ಕೆ, ಸರಿಯಾಗಿ ಇಡಲಿಕ್ಕೆ ಸೋಡಿಯಂ ನಮಗೆ ಹೆಲ್ಪ್ ಮಾಡ್ತದೆ. ಇನ್ನು ನ್ಯೂರೋ ಟ್ರಾನ್ಸ್ಮಿಷನ್ ಪ್ರೊಸೆಸ್ಸಲ್ಲಿ, ನ್ಯೂರೋ ಟ್ರಾನ್ಸ್ಮಿಷನ್ ಪ್ರೊಸೆಸ್ ಅಂತ ಹೇಳಿದ್ರೆ ಏನು, ನಮ್ಮ ದೇಹಕ್ಕೆ, ನಮ್ಮ ಬ್ರೈನ್ಗೆ ಏನಾದರೂ ಒಂದು ಸಿಗ್ನಲ್ ಕಳಿಸ್ಬೇಕಂದ್ರೆ, ಸಂದೇಶವನ್ನು ಕಳಿಸ್ಬೇಕಂತ ಹೇಳಿದ್ರೆ ಈ ನ್ಯೂರೋ ಟ್ರಾನ್ಸ್ಮಿಷನ್ ಪ್ರೊಸೆಸ್ಸು ತುಂಬ ಮುಖ್ಯ ಆಗ್ತದೆ. ಅಂದರೆ ಇವಾಗ ನಾವು ಕೈಯಿಂದ ಏನಾದರೂ ಮುಟ್ಟಿದವಾಗ ಆ ಸ್ಪರ್ಶದ ಜ್ಞಾನ ನಮ್ಮ ಮೆದುಳಿಗೆ ಹೋಗಿ ತಲುಪಬೇಕಂತ ಹೇಳಿದ್ರೆ ಈ ನರಗಳ ವ್ಯವಸ್ಥೆ ತುಂಬ ಮುಖ್ಯವಾಗಿ ಕೆಲಸ ಮಾಡ್ತದೆ. ಈ ನರಗಳಿಗೆ ಸಂದೇಶಗಳನ್ನು ಒಂದಿಂದ ಒಂದು ನರಕ್ಕೆ ಕನೆಕ್ಷನನ್ನು ಇರ್ತದೆ. ಆ ಕನೆಕ್ಷನಲ್ಲಿ ಆ ಸರಿಯಾಗಿ ಕಾರ್ಯನಿರ್ವಹಿಸಬೇಕು ಅಂತ ಹೇಳಿದ್ರೆ ಈ ನ್ಯೂರೋ ಟ್ರಾನ್ಸ್ಮಿಷನ್ ಪ್ರೊಸೆಸ್ ಅಂತ ಹೇಳ್ತೀವಿ. ಇದಕ್ಕೇನಾಗ್ತದೆ, ಸೋಡಿಯಮು ಇದರಲ್ಲಿ ಒಂದು ರೀತಿಯ ಕೆಲಸವನ್ನ ಮಾಡ್ತದೆ, ಪ್ರೋಟೀನ್ ಒಂದು ರೀತಿಯಲ್ಲಿ ಕೆಲಸ ಮಾಡ್ತದೆ. ಪ್ರತಿಯೊಂದು ಆಹಾರ ಪದಾರ್ಥಗಳಲ್ಲೂ ಕೂಡ ಒಂದೊಂದು ವಿಶೇಷತೆ ಇರೋದ್ರಿಂದ ಅವಕ್ಕೆ ಅದರದೇ ಆದ ಒಂದು ವಿಶೇಷ ಕೆಲಸ ಇದೆ ದೇಹದಲ್ಲಿ. ಹೀಗಾಗಿ ಸೋಡಿಯಂ ಏನ್ ಮಾಡ್ತದೆ, ಈ ನ್ಯೂರೋ ಟ್ರಾನ್ಸ್ಮಿಷನ್ ಪ್ರೊಸೆಸ್ಸಲ್ಲಿ ಏನ್ ಮಾಡ್ತದೆ, ಸಹಾಯ ಮಾಡ್ತದೆ. ಇನ್ನು ದೇಹದಲ್ಲಿ ಈ ಮಿನರಲ್ಸ್ ಲೆವೆಲ್ಗಳನ್ನ, ವಾಟರ್ ಲೆವೆಲನ್ನು ಸರಿಯಾಗಿ ಬ್ಯಾಲೆನ್ಸಲ್ಲಿ ಇಡಲಿ ಇಡ್ಲಿಕ್ಕೆಗೋಸ್ಕರ ಇಡೋದಕ್ಕೋಸ್ಕರ ಈ ಸೋಡಿಯಂ ಸಹಾಯ ಮಾಡ್ತದೆ. ಇನ್ನು ಪೊಟ್ಯಾಷಿಯಂ ಅಂತ ಹೇಳ್ತೀವಿ. ಪೊಟ್ಯಾಷಿಯಂ ಕೂಡ ಏನಾಗ್ತದೆ, ಹೃದಯದ ಬಡಿತವನ್ನ ಅಂದ್ರೆ ಹಾರ್ಟ್ ಬೀಟ್ ಲೆವೆಲನ್ನು ಚೆನ್ನಾಗಿಡ್ಲಿಕ್ಕೆ, ಕರೆಕ್ಟಾಗಿ ಮೇಂಟೈನ್ ಮಾಡಲಿಕ್ಕೆ ಈ ಪೊಟ್ಯಾಷಿಯಮ್ ನಮಗೆ ಸಹಾಯ ಮಾಡ್ತದೆ. ಇನ್ನು ಇದು ಕೂಡ ನ್ಯೂರೋ ಟ್ರಾನ್ಸ್ಮಿಷನ್ ಪ್ರೊಸೆಸ್ಸಲ್ಲಿ ನಮಗೆ ಸಹಾಯ ಮಾಡ್ತದೆ. ಹೃದಯದ ಆರೋಗ್ಯ ಚೆನ್ನಾಗಿದ್ರೆ ಮನುಷ್ಯನ ಆಯಸ್ಸು ಆರೋಗ್ಯ ಗಟ್ಟಿಯಾಗಿರ್ತದೆ. ಇವಾಗ ಹೃದಯ ಯಾವಾಗ ನಿಲ್ತದೆ ಅಂತ ಹೇಳಕ್ಕಾಗೋದಿಲ್ಲ, ಅಷ್ಟೊಂದು ಸಮಸ್ಯೆಗಳು ನಮ್ಮ ಒಳಗಡೆನೆ ತುಂಬ್ಕೊಂಡು ಇಟ್ಕೊಂಡಿರ್ತೀವಿ, ಅದು ಒಮ್ಮಿಕ್ಲೆ ಸ್ಫೋಟ ಆಗ್ತದೆ. ಹೀಗಾಗಿ ಹೃದಯದ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಅಲ್ಲಿ ಪೊಟ್ಯಾಷಿಯಂನ ಅವಶ್ಯಕತೆ ಇರ್ತದೆ. ಇನ್ನು ನ್ಯೂರೋ ಟ್ರಾನ್ಸ್ಮಿಷನ್ ಪ್ರೊಸೆಸ್ಸಲ್ಲೂ ಕೂಡ ಈ ಪೊಟ್ಯಾಷಿಯಮು ಒಂದು ಒಳ್ಳೆ ಪಾತ್ರವನ್ನು ವಹಿಸ್ತದೆ. ಇನ್ನು ಸೆಲ್ ಮೆಂಬ್ರೇನ್ಸ್ನಲ್ಲೂ ಕೂಡ ಇದರ ಅವಶ್ಯಕತೆ ಬೀಳ್ತದೆ. ಹೀಗಾಗಿ ಪೊಟ್ಯಾಷಿಯಂ ಕೂಡ ದೇಹಕ್ಕೆ ಮುಖ್ಯವಾದಂತಹ ಒಂದು ಖನಿಜಾಂಶ ಅಂತ ಹೇಳಬಹುದು. ಇನ್ನು ಖನಿಜಾಂಶಗಳಲ್ಲಿ ಫಾಸ್ಫರಸ್ ಅಂತ ಬರ್ತದೆ. ಈ ಫಾಸ್ಫರಸ್ ಕೂಡ ಏನಾಗ್ತದೆ, ಡಿ ಎನ್ ಎ ಜನ್ರೇಷನಲ್ಲಿ ಒಂದು ನಮ್ಮ ದೇಹದ ಪ್ರತಿಯೊಂದು, ಈಗ ನಮ್ಮ ಜನದ ಜನನದ ಸಮಯದಲ್ಲಿ ಅಂದ್ರೆ ದೇಹದ ತಾಯಿಯ ಗರ್ಭದಲ್ಲಿರುವಾಗ ನಮ್ಮಲ್ಲಿ D N A R N A factor ಅಂತ ಏನಾಗ್ತದೆ, ಉತ್ಪತ್ತಿ ಆಗ್ತದೆ, ಬೆಳವಣಿಗೆ ರಚನೆ ಆಗ್ತದೆ. ಅದರಲ್ಲಿ ಈ ಡಿ ಎನ್ ಎ ಫಾರ್ಮೇಷನಲ್ಲಿ ಏನಾಗ್ತದೆ, ಈ ಪೊಟ್ಯಾಷಿಯಂ ತುಂಬ ಮುಖ್ಯವಾಗಿ ಕೆಲಸ ಮಾಡ್ತದೆ. ಡಿ ಎನ್ ಎ ಏನ್ ಮಾಡ್ತದೆ, ನಮ್ಮ ಅನುವಂಶೀಯವಾಗಿ ನಮ್ಮ ತಂದೆ ತಾಯಿಯಿಂದ ಬರುವಂತಹ ಗುಣಗಳನ್ನ ಏನಾಗ್ತದೆ, ಇದು ಕ್ಯಾರಿ ಮಾಡ್ತಾ ಬರ್ತದೆ. ಹೀಗಾಗಿ ನಮ್ಮ ವಂಶವಾಹಿನ ತಿಳಿಬೇಕಂದ್ರೆ ಏನ್ ಮಾಡ್ತಾರೆ, ಡಿ ಎನ್ ಎ ಟೆಸ್ಟ್ ಅಂತ ಮಾಡ್ತೀವಿ. ಹಾಗೆ ನಮ್ಮ ವಂಶದ ಒಂದಿಷ್ಟು ಅಂಶ, ತಂದೆ ತಾಯಿಯಿಂದ ನಮ್ಮ ಹಿಂದಿನ ಜನ್ರೇಷನಿಂದ ಬರುವಂತಹ ಅಂಶಗಳನ್ನ ಇದೇನು ಮಾಡ್ತದೆ, ಜನ್ರೇಷನ್ ಜನ್ರೇಷನ್ಗೆ ಇದು ತೆಗೆದುಕೊಂಡು ಬರ್ತದೆ. ಹೀಗಾಗಿ ಡಿ ಎನ್ ಎ ಫ್ಯಾಕ್ಟರ್ ನಮ್ಮ ದೇಹದಲ್ಲಿ ತುಂಬ ಮುಖ್ಯವಾಗಿ ಕೆಲಸ ಮಾಡ್ತದೆ. ಇಂಥ ಒಂದು ಡಿ ಎನ್ ಎ ಒಂದು ಜನ್ರೇಷನ್ನಲ್ಲಿ ರಚನೆಯಲ್ಲಿ ಏನಾಗ್ತದೆ, ಇದು ತುಂಬ ಮುಖ್ಯವಾಗಿ ಕೆಲಸ ಮಾಡ್ತದೆ ಫಾಸ್ಫರಸ್. ಅದರ ಜೊತೆಗೆ ಇದೇನು ಮಾಡ್ತದೆ ಅಂತ ಹೇಳಿದ್ರೆ ನಮ್ಮ ಬೋನ್ ಹೆಲ್ತನ್ನು, ಮೂಳೆಯ ಒಂದು ಆರೋಗ್ಯವನ್ನು ಕಾಪಾಡಲಿಕ್ಕೆ ಸಹಾಯ ಮಾಡ್ತದೆ. ಹೀಗಾಗಿ ನಾವೇನು ಮಾಡಬೇಕು, ಈ ಪೊಟ್ಯಾಷಿಯಂ ಇರುವಂಥ ಆಹಾರವನ್ನು ನಾವು ಸೇವಿಸ್ತಾ ಬರಬೇಕು. ಇನ್ನು ಅಯೋಡಿನ್, ನಾವು ಪ್ರ ಸಾಮಾನ್ಯವಾಗಿ ಇವತ್ತು ಕೇಳ್ತೇವೆ ಅಯೋಡಿನ್ ಉಪ್ಪು ಅಂತ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಈ ಅಯೋಡಿನ್ನ ಉಪಯೋಗ ಏನಂತ ಹೇಳಿದ್ರೆ ನಮ್ಮ ಮೆಟಾಬಲಿಸ್ ಮೆಟಾಬಾಲಿಕ್ ಫಂಕ್ಷನನ್ನು ಹೆಚ್ಚು ಮಾಡುವಂಥದ್ದು, ಈ ಹಾರ್ಮೋನುಗಳ ಒಂದು ವ್ಯವಸ್ಥೆನ ಚೆನ್ನಾಗಿಡ್ಲಿಕ್ಕೆ ಇದು ಹೆಲ್ಪ್ ಮಾಡ್ತದೆ. ಸೋಡಿಯಂ ಏನು ಮಾಡ್ತದೆ, ಇವು ಸಾಮಾನ್ಯವಾಗಿ ಈ ಒಂದು ಸೋಡಿಯಂ ನಾವು ಹೇಳ್ತೀವಿ, ಇವಾಗ ಯಾರಿಗಾದ್ರೂ ಥೈರಾಯ್ಡ್ ಸಮಸ್ಯೆ ಬಂದಿದ್ರೆ ನೀವು ಉಪ್ಪನ್ನು ತಿನ್ನಬೇಡಿ, ನಾರ್ಮಲ್ ಉಪ್ಪನ್ನು ತಿನ್ನಬೇಡಿ, ಸೈಂಧವ ಲವಣವನ್ನು ಬಳಸಿ ಅಂತ ಹೇಳ್ತೇವೆ. ಅಂದರೆ ಸೋಡಿಯಂ ಪ್ರಮಾಣ ಚೆನ್ನಾಗಿ ಸರಿಯಾಗಿರುವಂತಹ ಆಹಾರವನ್ನು ಸೇವಿಸ್ರಿ ಅಂತ ನಾವು ಹೇಳ್ತೀವಿ. ಸೋಡಿಯಂನ ಕೊರತೆಯಿಂದ ಏನಾಗ್ತದೆ, ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ಗಳು ಆಗ್ತದೆ. ಹೀಗಾಗಿ ನಾವೇನು ಮಾಡಬೇಕು, ಈ ಸೋಡಿಯಂನ ಪ್ರಮಾಣವನ್ನು ಸರಿಯಾಗಿ ಮೇಂಟೈನ್ ಮಾಡುವಂತಹ ಆಹಾರಗಳನ್ನ ನಾವು ತಿನ್ನಬೇಕು. ಇನ್ನು ಇದ್ರ ಜೊತೆಗೆ ಇದೇನು ಮಾಡ್ತದೆ, ಮೆಟಾಬಾಲಿಕ್ ಫಂಕ್ಷನ್ ಇನ್ಕ್ರೀಸ್ ಮಾಡ್ತದೆ, ಇಮ್ಯುನಿಟಿಯನ್ನು ಬಿಲ್ಡ್ ಮಾಡ್ತದೆ. ಹೀಗಾಗಿ ಈ ಒಂದು ಖನಿಜಾಂಶ ಕೂಡ ನಮ್ಮ ಆರೋಗ್ಯಕ್ಕೆ ತುಂಬ ಮುಖ್ಯವಾಗಿ ಕೆಲಸ ಮಾಡ್ತದೆ. ಇನ್ನು ಜಿಂಕ್, ಜಿಂಕ್ ಏನು ಮಾಡ್ತದೆ, ಗರ್ಭಿಣಿ ಸ್ತ್ರೀಯರಿಗೆ ತುಂಬ ಮುಖ್ಯ. ಇದೇನು ಮಾಡ್ತದೆ ಹೇಳಿದೆ, ಡಿ ಎನ್ ಎ ಜನ್ರೇಷನ್ಲೂ ಕೂಡ ಹೆಲ್ಪ್ ಮಾಡ್ತದೆ. ಫೀಟಲ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ ನಾವು. ಫೀಟಲ್ ಡೆವಲಪ್ಮೆಂಟ್ ಅಂದರೆ ತಾಯಿಯ ಗರ್ಭದಲ್ಲಿರುವಂಥ ವ್ಯವಸ್ಥೆಯನ್ನು ಇದೇನು ಮಾಡ್ತದೆ, ತಾಯಿಯ ಗರ್ಭದಲ್ಲಿರುವಂಥ ಫೀಟಲ್ ಅಂತ ನಾವು ಹೇಳ್ತೇವೆ. ಗರ್ಭ ವ್ಯವಸ್ಥೆಗೆ ನಾವೇನು ಹೇಳ್ತೇವೆ, ಭ್ರೂಣ ಅಂತ ಹೇಳ್ತಾರೆ. ಅದು ಬೆಳೀತಾ ಬೆಳೀತಾ ಏನಂತ ಹೇಳ್ತಾರೆ, ಅದಕ್ಕೆ ಹಂತ ಹಂತ ಹಂತವಾಗಿ ಅದಕ್ಕೆ ಹೆಸರುಗಳು ಬದಲಾಗ್ತಾ ಹೋಗ್ತದೆ. ಸ ಸಹಜವಾಗಿ ಅದಕ್ಕೆ ಫೀಟಲ್ ಡೆವಲಪ್ಮೆಂಟ್ ಅಂತ ನಾವು ಹೇಳ್ತೀವಿ. ಈ ತಾಯಿಯ ಗರ್ಭದಲ್ಲಿ ಮಗು ಚೆನ್ನಾಗಿ ಬೆಳಿಬೇಕು ಅಂತ ಹೇಳಿದ್ರೆ ಅದಕ್ಕೆ ಜಿಂಕ್ನ ಪ್ರಮಾಣ ತುಂಬ ಮುಖ್ಯ ಆಗ್ತದೆ. ಹೀಗಾಗಿ ನಾವೇನು ಮಾಡಬೇಕು, ಗರ್ಭಿಣಿ ಸ್ತ್ರೀಯರಿದ್ದಾಗ ಗರ್ಭಿಣಿ ಸ್ತ್ರೀಯರು ಏನು ಮಾಡಬೇಕು, ಸರಿಯಾದ ಪೋಷಕಾಂಶಗಳಿರುವಂಥ ಆಹಾರವನ್ನು ಯಾಕೆ ಸೇವಿಸಬೇಕು ಅಂತ ಹೇಳ್ತಾರೆ ಅಂದರೆ ಆ ಫೀಟಲ್ ಡೆವಲಪ್ಮೆಂಟ್ಗೆ ಇದು ಸಹಾಯಕಾರಿ ಕೆಲಸ ಮಾಡ್ತದೆ. ಹೀಗಾಗಿ ಎಲ್ಲ ಮಿನರಲ್ಸ್ಗಳು, ವಿಟಮಿನ್ಗಳು, ಎಲ್ಲ ಪೋಷಕ ತತ್ವಗಳು ಸರಿಯಾಗಿ ಸಿಗೋ ಹಾಗೆ ಆಹಾರವನ್ನು ನಾವು ಸೇವಿಸಬೇಕು. ಹೀಗಾಗಿ ಏನಾಗ್ತದೆ, ಈ ಜಿಂಕ್ನ ಪ್ರಮಾಣ ಕೂಡ ಏನಾಗ್ತದೆ, ಈ ಫೀಟಲ್ ಡೆವಲಪ್ಮೆಂಟಲ್ಲಿ ಸಹಾಯ ಮಾಡ್ತದೆ. ಹೀಗೆ ಹಲವಾರು ರೀತಿಯಲ್ಲಿ ನಮ್ಮ ದೇಹಕ್ಕೆ ಖನಿಜಾಂಶಗಳ ಅವಶ್ಯಕತೆ ಇರೋದ್ರಿಂದ ನಾವೇನು ಮಾಡಬೇಕು, ಎಲ್ಲ ರೀತಿಯ ಆಹಾರ ಪದಾರ್ಥಗಳನ್ನ ಸೇವಿಸೋದನ್ನು ರೂಢಿ ಮಾಡ್ಕೊಳ್ಬೇಕು. ಅದನ್ನು ತಿನ್ನೋಂಗಿಲ್ಲ, ಇದನ್ನು ತಿನ್ನೋ ಹಾಗಿಲ್ಲ, ಅದು ನನಗಿಷ್ಟ ಇಲ್ಲ, ಇದು ನನಗೆ ಸೇರೋದಿಲ್ಲ, ಈ ರೀತಿ ಕಾರಣಗಳನ್ನು ಕೊಡೋದ್ರಿಂದ ಏನಾಗ್ತದೆ, ಹಲವಾರು ರೀತಿಯ ಸಮಸ್ಯೆಗಳು ನಮ್ಮ ದೇಹಕ್ಕೆ ಬರ್ತದೆ. ಹೀಗಾಗಿ ಎಲ್ಲದರಲ್ಲೂ ಒಂದು ವಿಶೇಷ ಅಂಶ ಇರೋದ್ರಿಂದ, ಎಲ್ಲವೂ ದೇಹಕ್ಕೆ ಅವಶ್ಯಕತೆ ಇರೋದ್ರಿಂದ ಏನು ಮಾಡಬೇಕು, ಎಲ್ಲವನ್ನೂ ಸಮತೋಲನವಾಗಿ ಅವಶ್ಯಕತೆ ತಕ್ಕ ಹಾಗೆ ಆಹಾರವನ್ನು ಸೇವಿಸೋದ್ರಿಂದ ಆರೋಗ್ಯನ ಚೆನ್ನಾಗಿ ಇಟ್ಕೊಳ್ಬೋದು ಅನ್ನೋ ಮಾತನ್ನು ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.